ನೋಡ್ಕೊಳ್ರಿ. 12. 6ರಿಂದ ಭಾಗಿಸಲ್ಪಡುವ ಮೊದಲ 40 ಧನಾತ್ಮಕ ಪೂರ್ಣಾಂಕಗಳ ಮೊತ್ತವೇನು? ಇಲ್ಲಿ 6ರಿಂದ ಅಂತ ಕೊಟ್ಟನ, ಇದು ಬದಲಾಗಬಹುದು. 6ರಿಂದ ಅಂತ ಕೊಡಬಹುದು, ಅವರು 7ರಿಂದ ಅಂತ ಕೊಡಬಹುದು, 2ರಿಂದ ಅಂತ ಕೊಡಬಹುದು, ಅದು ಬಿಟ್ಕೊಟ್ಟಿದ್ದವ್ರಿಗೆ. ಆದ್ರ ಈ ಮಾಡಲ್ದಲ್ಲಿ ಒಂದು ಪ್ರಶ್ನೆ ಬರ್ತಾವ, 6ರಿಂದ ಭಾಗಿಸಲ್ಪಡುವ ಅಂತ ಹೇಳ್ತಾನಲ್ಲಿ. ಇಲ್ಲಿ ಮೊದಲ 6ರಿಂದ ಭಾಗಿಸಲ್ಪಡುವ ಸಂಖ್ಯೆಗಳು ಅಂತ. 6ರಿಂದ ಭಾಗಿಸಲ್ಪಡುವ ಸಂಖ್ಯೆ 6ಕ್ಕ 6ರಿಂದನೇ ಹೋಗ್ತದೆ. ಇದು 7 6ರಿಂದ ಭಾಗ ಹೋಗಲ್ಲ, 8ನೂ ಬರಲ್ಲ, 9ನೂ ಅಲ್ಲ, 10 ಬರಲ್ಲ, 11 ಹೋಗಲ್ಲ, 12 6ರಿಂದ ಭಾಗಿಸ್ತೀವಿ. ಆ ನಂತರ 13, 14, 15, 16, 17 6ರ ಮಗ್ಗಿಯೊಳಗೆ ಬರಲ್ಲ ಅವು. 18 ಡ್ಯಾಶ್ ಡ್ಯಾಶ್ ಅಂತ ಹಾಕದಿಂತ ಒಂದು 3 ಪದ ಬರೋದು ಡ್ಯಾಶ್ ಡ್ಯಾಶ್ ಅಂತ ಬರ್ಕೊಂಡು ಇಲ್ಲಿ ಏದ ಬೆಲೆ ಬರೀಬೇಕು. ಏದ ಬೆಲೆ 6 ಆಗತ್ತೆ, ಮೊದಲನೇ ಪದ 6. ಡಿದ ಬೆಲೆ ಬರೀಬೇಕು. ಡಿದ ಬೆಲೆ 12ರಾಗ 6 ಕಳಿಬೇಕು. 12ರಲ್ಲಿ 6 ಕಳೆದೆ ಅಂದ್ರ 6 ಉಳೀತು. 12ರಾಗ 6 ಕಳೆದ್ರೆ ಎಷ್ಟು? 6 ಉಳೀತು. ಆ ನಂತರ ಪದಗಳು ಕೊಟ್ಟಾರ ಅವರು, 40 ಅಂತ ಕೊಟ್ರು ನೋಡ್ರಿ, ಅದೇ ಎನ್ನದ ಬೆಲೆ 40 ಪದ ತಗೋಬೇಕಂತವು. ಆ ನಂತರ ಎಸ್ ಎನ್ ಅಂತ ಬರುತ್ತೆ, ಮೊತ್ತ ಅಂತ ಕೇಳ್ಯಾರ ಅವರು. ಎಸ್ ಎನ್ ಈಕ್ವಲ್ ಟು ಪ್ರಶ್ನೆ ಇಷ್ಟೆಲ್ಲ ರೆಡಿ ಆದ ಬಳಿಕ ಇಲ್ಲಿ S N equal to N upon 2 2 A plus N minus 1 D. S N ಅಂದ್ರ 40 ಪದಗಳ ಮೊತ್ತ. ಇಲ್ಲಿ 40 ಅಪಾನ್ 2, 2 ಎದ ಬೆಲೆ ಎಷ್ಟು ಅಂದ್ರ 6 ಪ್ಲಸ್ ಎನ್ನದ ಬೆಲೆ 40 ಮೈನಸ್ 1 ಡಿದ ಬೆಲೆ ಎಷ್ಟು ಅಂದ್ರ 6 ಈಕ್ವಲ್ ಟು 2 ಒಂದಲೇ 2, ಎರಡಲೇ 4, ಇದೊಂದು 0, 20 ಅಂತ ಆಯಿತು. ಎರಡಾರ್ಲೆ 12 ಆಗುತ್ತೆ. ಅಧಿಕ 40ರಾಗ 1 ಕಳಿಬೇಕು, 39 ಬಂತು. ಇದು 6 20 12 ಪ್ಲಸ್ 39 ಆರಕ್ಕೆ ಗುಣಿಸ್ಬೇಕು. ಆರೊಂಬತ್ತಲೆ 54, ಐದು ಬತ್ತು. ಆರು ಮೂರ್ಲೆ 18, 18 ಐದು 23 ಆಯ್ತು. 234 ಆಗತ್ತೆ. 20 ಇಲ್ಲಿ ಇವೆರಡು ಕೂಡಿಸ್ಬೇಕು. 2 4 6 ಆಯ್ತು, 3 1 4 ಆಯ್ತು, ಎರಡಕ್ಕ 2, 246 ಬಂತು. ಹಾಗಾದ್ರ ಎಸ್ 40 ಈಕ್ವಲ್ ಟು ಎಷ್ಟಾಗತ್ತೆ ಅಂದ್ರ ಎರಡರಿಂದ ಇವೆಲ್ಲ ಗುಣಿಸಿ ಸೊನ್ನೆ ತೆಗೆದುಕೊಳ್ಳೋಣ. ಎರಡು ಆರ್ಲೆ 12, ಒಂದೈತು, ಕೈಲ ಒಂದು ಬರುತ್ತೆ. ಎರಡು ನಾಲ್ಕಲೆ ಎಂಟು, ಒಂದು ಒಂಬತ್ತಾಯ್ತು, ಎರಡೆರಡ್ಲೆ ನಾಲ್ಕು. ಇಷ್ಟು ಬರೋದ ಬಳಿಕ ಇಲ್ಲೊಂದು ಸೊನ್ನೆ ಅದ ನೋಡಿ, ಇದೊಂದು ಸೊನ್ನೆ ಬರೀಬೇಕು. ಹಾಗಾದ್ರ 40 ಧನಾತ್ಮಕ ಪೂರ್ಣಾಂಕಗಳ ಮೊತ್ತ, ಪೂರ್ಣಾಂಕಗಳ ಮೊತ್ತ ಎಷ್ಟಾಗತ್ತೆ? ಮೊತ್ತ 4920 ಅಂತ. ಎಂಟರ ಮೊದಲ 15 ಅಪವರ್ತ್ಯಗಳು ಅಂತ ಹೇಳ್ಯಾರ. ಎಂಟರ ಮೊದಲ 15 ಅಪವರ್ತ್ಯಗಳು ಯಾವ್ಯಾವು ಅಂದ್ರ ಫಸ್ಟಿಗೆ 8 ಬರುತ್ತೆ. ಎರಡನೇ ಅಪವರ್ತ್ಯ ಎಷ್ಟು ಬರುತ್ತೆ ಅಂದ್ರ 16 ಬರುತ್ತೆ. ಮೂರನೇದು ಎಷ್ಟು ಬಂತು ಅಂದ್ರ 24 ಬರುತ್ತೆ. ಎಂಟು ಒಂದಲೇ ಎಂಟು, ಎಂಟು ಎರಡ್ಲೆ 16, ಎಂಟು ಮೂರ್ಲೆ 24. ಇವೆಲ್ಲ ಅಪವರ್ತನಗಳು ಎಂಟದು. ಇಂಥವು ಒಂದು ಮೂರು ಬರೋದು, ಅಷ್ಟು 15 ಬರೆಯೋದಲ್ಲ. ಎಷ್ಟು ಪದಗಳು ಕೊಟ್ಟರು ಅವರು? 15 ಅಂತ ಕೊಟ್ರು. ಇಲ್ಲಿ ಏದ ಬೆಲೆ ಎಷ್ಟು ಅಂದ್ರ 8. ಡಿ ಬರಿಬೇಕು. 16ರಾಗ 8 ಕಳಿಬೇಕು, ಎಷ್ಟು ಬತ್ತು? 8 ಬತ್ತು. ಎನ್ನದ ಬೆಲೆ ಬೇಕು. ಎನ್ ಕೊಟ್ಟಾರಲ್ಲ, ಇದು 15 ಅಂತ ಕೊಟ್ಟಾರ. 15 ಕೆಲವೊಂದು ಸಂದರ್ಭದಲ್ಲಿ ಬದಲಾಗತ್ತೆ. 15 ಅಂತ ಕೊಡಬಹುದು ಅಥವಾ 20 ಅಂತ ಕೊಡಬಹುದು. ಅದು ಬದಲಾಕೋತ ಹೋಗ್ತಿರ್ತದೆ, ಅವ್ರವ್ರಿಗೆ ಸಂಬಂಧ ಇರುತ್ತೆ ಪೇಪರ್ದಾಗ. ಇವಾಗ ಇಲ್ಲಿ ಎಷ್ಟು ಪದಗಳು ಕೇಳಿರ್ತಾರ ಅಷ್ಟು ಪದಗಳು ಬರೆಯೋದು. ಇಲ್ಲಿ 15 ಕೇಳ್ಯಾರ, ಈಗ 15. ಎಸ್ ಎನ್ ಈಕ್ವಲ್ ಟು ಎಷ್ಟು ಗೊತ್ತಿಲ್ಲದು ಪ್ರಶ್ನೆ ಅಂತ.
S N equal to N upon 2, ಎರಡು ಎ ಎನ್ ಮೈನಸ್ ಒಂದು, ಆ ನಂತರ ಡಿ. ಎಸ್ ಎನ್ ಅಂದ್ರ ಎಷ್ಟು? 15. ಎನ್ನದ ಬೆಲೆ 15 ಅಪಾನ ಎರಡು, ಎರಡಕ್ಕೆ ಎರಡು, ಎದ ಬೆಲೆ 8, ಪ್ಲಸ್ ಎನ್ನದ ಬೆಲೆ 15 ಅಂತ ಕೊಟ್ಟಾರ, ಒಂದು, ಡಿದ ಬೆಲೆ 8 ಅಂತ ತಗೊಂಡ್ರಿ. ಇಲ್ಲಿ 15ಕ್ಕ ಎರಡಕ್ಕ ಕಡತ್ ಹೋಗಲ್ಲ, 15 ಅಪಾನ ಎರಡಂತೆ ಬರೆಯೋದು. ಇದು ಎರಡಕ್ಕ ಎಂಟಕ್ಕ ಗುಣಿಸ್ಬೇಕು, ಎರಡೆಂಟ್ಲೆ 16 ಆಗತ್ತೆ. ಪ್ಲಸ್ 15ರಾಗ ಒಂದು ಕಳಿಬೇಕು, 14 ಬಂತು, ಇದು 8. ಎಸ್ 15 ಈಕ್ವಲ್ ಟು 15 ಅಪಾನ ಎರಡು, 16. ಇವಾಗ ಎಂಟಕ್ಕ 14ಕ್ಕ ಗುಣಿಸ್ಬೇಕು, ಎಂಟು ನಾಲ್ಕಲೆ 32, ಕೈಲ ಮೂರಾಗತ್ತೆ. ಎಂಟು ನಾಲ್ಕಲೆ 32, ಕ್ಯಾರಿ ಎಷ್ಟು ಬಂತು? ಮೂರು ಬಂತು. ಎಂಟು ಒಂದ್ಲೆ ಎಂಟು, ಒಂಬತ್ತು ಹತ್ತು ಹನ್ನೊಂದು ಆಗುತ್ತೆ. ಒಂದು ನೂರ ಎಷ್ಟಾಯ್ತು ಅದು? 12 ಆಯ್ತು. ಇವಾಗ ಈಕ್ವಲ್ ಟು 15 ಅಪಾನ ಎರಡು, ಇವೆರಡು ಕೂಡಿಸ್ಬೇಕು. ಇವು 16 112 ಕೂಡಿಸ್ಬೇಕು. ಆರು ಎರಡು ಕೂಡಿಸಿದ್ರ ಎಂಟು, ಒಂದು ಒಂದು ಕೂಡಿಸಿದ್ರ ಎರಡು, ಈ ಒಂದಕ್ಕ ಒಂದು ಅಂದ್ರ 128 ಆಗುತ್ತೆ. 15 ಎರಡರಿಂದ ಇದಕ್ಕೆ ಕಡ್ತ್ ಹೊಡ್ಯಾನ, ಎರಡ ಒಂದ್ಲೆ ಎರಡ ಆರ್ಲೆ 12, ನಾಲ್ಕು ಉಳಿತು, ಎರಡ ನಾಲ್ಕಲೆ, ಇದು 15, ಇಲ್ಲಿ 64. 15ರಿಂದ ಇದಕ್ಕ ಗುಣಿಸ್ಬೇಕು, ಹದಿನೈದು ನಾಲ್ಕಲೆ 60, ಕೈಲ ಆರು ಬತ್ತು. ಹದಿನೈದು ಐದ್ಲೆ 75 ಆಗುತ್ತೆ, ಹದಿನೈದು ಆರ್ಲೆ 90 ಆಗುತ್ತೆ. 90ರಾಗ ಇದೊಂದು ಆರು ಕೂಡ್ಸರ 96, ಅಂದ್ರ 965. ಎಂಟರ ಮೊದಲ 15 ಅಪವರ್ತ್ಯಗಳ ಮೊತ್ತ ಎಷ್ಟು ಅಂದ್ರ 960 ಆಗಿದೆ. ಈ ಲೆಕ್ಕ ಎರಡು ರೀತಿಯಲ್ಲಿ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳ್ತಾರೆ ಅಂತ. 14ನೇದೇನು? 0 ಮತ್ತು 50ರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತವೇನು ಅಂತ ಒಂದು ಪ್ರಶ್ನೆ. ಇದನ್ನೇ ಪರೀಕ್ಷೆಯಲ್ಲಿ ಹೆಂಗ್ ಕೇಳ್ತಾರ ಅವರು ಅಂದ್ರ, 0 ಮತ್ತು 50ರ ನಡುವಿನ ಸಮ ಸಂಖ್ಯೆಗಳ ಮೊತ್ತವೇನು ಅಂತನೂ ಕೇಳಬಹುದು. ಬೆಸ ಇಷ್ಟೇ ಎರಡು ಪದ ನೋಡು, ಇವೆರಡು ಪದ ತೆಗಿತಾರ, ಇಲ್ಲಿ ಸಮ ಅಂತ ಹಾಕಿಬಿಡ್ತಾರ.
ಒಂದ್ ರೀತಿ ಆಗುತ್ತೆ. ಇನ್ನೊಂದ್ ರೀತಿ ಹೆಂಗ್ ಕೇಳಬಹುದು? 0 ಮತ್ತು 50ರ ವರೆಗಿನ ಅಂತ ಕೇಳಬಹುದು. ನಡುವಿನ ತೆಗಿತಾರ, ವರೆಗಿನ ಅಂತ ಕೊಡ್ತಾರ. ಬೆಸ ಸಂಖ್ಯೆಗಳ ಮೊತ್ತವೇನು? ಸೇಮ್ ಇದ್ ಬಿಡುತ್ತೆ. ಅಥವಾ ಅದನ್ನೇ 0 ಮತ್ತು 50ರ ವರೆಗಿನ ಸಮ ಸಂಖ್ಯೆಗಳ ಮೊತ್ತವೇನು ಅಂತ ಕೇಳ್ಬೋದು. ನೋಡ್ರಿ, ಒಂದು ಪ್ರಶ್ನೆ ನಾಲ್ಕು ರೀತಿಯಲ್ಲಿ ಅದನ್ನ ಬದಲಾವಣೆ ಮಾಡ್ಕೊಂತ ಹೋಗ್ಬಿಡ್ತಾರ. ನಾವು ಇಲ್ಲಿ ಬಿಡಿಸಿದ್ದು ನಡುವಿನ ಬಿಡಿಸಿರ್ತೀವಿ, ಅವ್ರು ಕೇಳಿದ್ದು ವರೆಗಿನ ಅಂತ ಕೇಳಿರ್ತಾರೆ. ಅಥವಾ ನಾವು 50ರ ನಡುವಿನ ಬೆಸ ಸಂಖ್ಯೆಗಳು ಅಂತ ನಾವು ಬಿಡಿಸಿರ್ತೀವಿ, ಅವ್ರ ಏನ್ ಕೇಳಿರ್ತಾರ? ಸಮ ಸಂಖ್ಯೆಗಳಂತ ಕೇಳಿರ್ತಾರ. ಅಂದ್ರ ಲೆಕ್ಕ ಏನ್ ಮಾಡ್ಬೇಕು ನಾವು? ಅಲರ್ಟ್ ಆಗಿ ಓದ್ಬೇಕು, ಏನ್ ಕೊಟ್ಟಾರ ಅನ್ನುವಂಥದ್ದು. ನಡುವಿನ ಅರ್ಥ ಹೆಂಗ್ ಕೊಡುತ್ತೆ? ಈಗ 0, 1, 2, 3, 4, 5 ಹಿಂಗ ಎಲ್ಲಿ ತನ ಬರ್ಕೊತ ಹೋಗ್ತೀವಿ ಅಂದ್ರ 50ರ ತನ ಬರ್ದಿರ್ತೀವಿ ನಾವು. 47, 48, 49, 50 ಅಂತ ಬರೀತೀವಿ, ಹೌದಲ್ಲ? ಇವು ಕುಡ್ದು ನಡಬರಕ್ಕಿದ್ದಿದ್ದು ಅಂತ ಹೇಳಕತ್ತಾನ. ನಡಬರಕ್ಕಿದ್ದಿದ್ದು ಅಂದ್ರ ಫಸ್ಟ್ ಇಂದ್ರೂ ಬರಲ್ಲ, 0 ಬರಲ್ಲ, ಯಾಕಂದ್ರ ದಂಡಿಗೆ ಆಗ್ತದೆ ಇದು. ಆಚೆ ಕಡೆದು ಲಾಸ್ಟ್ ಇದು ಆಗತ್ತೆ. ಇವು ಎರಡು ಬಿಟ್ರಿ ಅಂದ್ರ ಉಳ್ದಿದ್ದೇನದಾವಲ್ಲ ಅವು ನಡಬರಕ್ಕಿದ್ದಿದ್ದು. 1ರಿಂದ 49 ಏನದ ನೋಡುದು. ಇವಷ್ಟು 0 ಮತ್ತು 50ರ ನಡುವ ಇದ್ದ ಸಂಖ್ಯೆಗಳು. ಇದು ನಡುವಿನ ಅಂತ ಕೊಟ್ಟಾಗ, ಹೌದಲ್ಲ? ಹಾಗಾದ್ರ ನಾವಿಲ್ಲಿ 0 ಕ್ಯಾನ್ಸಲ್ ಮಾಡೀವಿ, ಇದು ಕ್ಯಾನ್ಸಲ್ ಮಾಡ್ದೆವು, ಆನಂತರ ಇದು ತೆಗೆದೆವು. ತೆಗೆದ ಬಳಕ ಮುಂದೆ ಯಾವ ಸಂಖ್ಯೆಗಳಂತ ಹೇಳ್ತಾನ? ಬೆಸ ಸಂಖ್ಯೆಗಳು ಅಂತ ಹೇಳಕತ್ತಾನೆ. ಬೆಸ ಸಂಖ್ಯೆಗಳಂದ್ರ 1 ಬೆಸ ಸಂಖ್ಯೆ ಆಗತ್ತೆ, 2 ಆಗಲ್ಲ, 3 ಆಗತ್ತೆ, 4 ಬರಲ್ಲ, 5 ಬರ್ತಾವ, ಹೌದಾ? ಇವು ಬೆಸ ಸಂಖ್ಯೆಗಳಾಗ್ತಾವ. ನಿಮಗಿಲ್ಲಿ ಸಮ ಕೇಳಿದ್ರ ಇವು ತಗೋರಿ, ಹೌದಲ್ಲ? ಈಗ ಬೆಸ ಕೇಳ್ಯಾನಂದ್ರ ಇವು ತಗೊಳ. ಆ ನಂತರ ಇಲ್ಲಿ 47 ಬರುತ್ತೆ, 49 ಬರುತ್ತೆ, 48 ಬರಲ್ಲ, 48 ಸಮ ಸಂಖ್ಯೆ ಆಗತ್ತೆ. ಆದ್ದರಿಂದ ಬೆಸ ಸಂಖ್ಯೆಗಳು ಯಾವ್ಯಾವು ಅಂತಂದ್ರ 1, ಆ ನಂತರ 3, ಆ ನಂತರ 5, ಡ್ಯಾಶ್ ಡ್ಯಾಶ್ 49 ಅಂತ ಆಯ್ತು, ಹೌದಲ್ಲ? ಈಗ ಬರ್ತವೆ. ಇವೇ ಯಾಕೆ ಬರ್ತಾವ ಅನ್ನೋದು ಗೊತ್ತಾಯ್ತಾ? ಇವಕ್ಕೆ ನಡಬರ್ಕಿನ ಸಂಖ್ಯೆ ಯಾವ ಸಂಖ್ಯೆ ಅದಾವ ಅವು ಸಮ ಸಂಖ್ಯೆ, ಅವು ಬಿಟ್ಟು ಬಿಡ್ಬೇಕು ಅವಕ್ಕ. ಇದ್ರಾಗ ಎ ಎನ್ ಎ ಒಂದು ಅಂದ್ರ ಮೊದಲನೆಯ ಪದ ಒಂದು, ಡಿ ಬರುತ್ತೆ. ಮೂರರಾಗ ಒಂದು ಕಳೆದ್ರ ಎರಡು. ಎ ಎನ್ ಅದ ನೋಡ್ರಿ, ಇದು ಲಾಸ್ಟ್ ನಂಬರ್ ಅದಲ್ಲ. ಎ ಎನ್ 49 ಅಂತ. ಇದ್ರಾಗ ಒಂದರಿಂದ 49 ಬರತನ ಎಷ್ಟು ಪದ ಗೊತ್ತದಲ್ಲಿ? ಇಲ್ಲಿದಿಂದ ಇಲ್ಲಿಗೆ ಬರ್ಬೇಕಲ್ಲ, 49 ಏಸವ್ ಇಲ್ಲಿ ನಡ್ಬರ್ಕ್ ಗೊತ್ತಿಲ್ಲ. ಹಂಗಾದ್ರ ಮೊದಲ ಪದಗಳ ಕಂಡುಹಿಡಿಬೇಕು ನೀವು. ಇದ್ರಾಗ ಏನ್ ಮಾಡ್ಬೇಕು? ಮೊದಲ ಪದಗಳ ಸಂಖ್ಯೆ. ಹಂಗಾದ್ರ A N equal to A plus N minus ಒಂದು ಡಿ. ಇದು ತಗೊಂಡು ಪದ ನೋಡ್ಬೇಕು ಎಷ್ಟದಾವ. ಎ ಎನ್ ಅಂದ್ರ 49 ಅಂತ ಬರದ್ರಿ, ಎ ಅಂದ್ರ ಒಂದು ಬರದ್ರಿ, ಎನ್ ಇದೇ ಬೇಕಾಗ್ಯದ. ಈಗ ಇದು ಇತ್ತಂದ್ರ ಲೆಕ್ಕ ಮುಗೀತಿತ್ತು, ಇದು ಇಲ್ಲ, ಅದು ಕಂಡು ಹಿಡಿಬೇಕು. ಮೈನಸ್ ಒಂದು, ಡಿ ಬೆಲೆ ಎರಡು, 49 ಒಂದಕ್ಕೆ ಒಂದು, ಎರಡು ಎನ್, ಎರಡು ಒಂದಲೆ ಮೈನಸ್ ಎರಡು, 49, ಎರಡರಾಗ ಒಂದು ಕಳಿಬೇಕು, ಮೈನಸ್ ಒಂದು ಬರುತ್ತೆ. ಮೈನಸ್ ಎರಡರಾಗ ಒಂದು ಕಳೆದ್ರ ಮೈನಸ್ ಒಂದು, ಎರಡು ಎನ್. ಇದು ಈ ಕಡೆ ಸರಿಸ್ಬೇಕು. 49 ಪ್ಲಸ್ ಮೈನಸ್ ಒಂದು ಈಚೆ ಕಡೆ ಬರೋತ್ನಾಗ ಪ್ಲಸ್ ಒಂದು, ಎರಡು ಎನ್, ಎರಡು ಎನ್ ಈಕ್ವಲ್ ಟು 49ರಾಗ ಒಂದು ಕೂಡಿಸ್ಬೇಕು, 50 ಆಗುತ್ತೆ. ಇಲ್ಲಿ 50ಕ್ಕ ಎರಡರಿಂದ ಭಾಗಿಸ್ಬೇಕು, ಎನ್ನದ ಬೆಲೆ ಸಿಗತ್ತೆ. 50 ಅಪಾನ ಎರಡು, ಎರಡು ಒಂದಲೆ ಎರಡು, ಎರಡ್ಲೆ ನಾಲ್ಕು, ಒಂದುಳಿತು, ಎರಡು ಐದ್ಲೆ 10. ಎನ್ ಈಕ್ವಲ್ ಟು ಎಷ್ಟು ಬತ್ತು ಅಂದ್ರ ಎಷ್ಟು ಪದ ಒಂದಂಗ ಐತಲ್ಲಿ? 25 ಪದಗಳದಾವ. ಇಂಥವು ಒಂದರಿಂದ 49ಕ್ಕೆ ಹೋಗ್ಬೇಕಾದ್ರ 25 ನಂಬರ್ ಬರ್ತಾವ. ಆ 25 ನಂಬರ್ಸ್ ಗಳನ್ನ ಏನ್ ಮಾಡ್ಬೇಕಲ್ಲಿ? ಕೂಡಿಸ್ಬೇಕು. ಈಗ ಮೊತ್ತವೇನು ಅಂತ ಕೇಳ್ತಾನೆ ಇಲ್ಲ ಲಾಸ್ಟ್ ಇಲ್ಲಿ ಕೇಳ್ಯಾರ ನೋಡ, ಮೊತ್ತ ಎಷ್ಟು ಅಂತ ಕೇಳ್ಯಾರ. ಇಲ್ಲಿ S N equal to N upon two. ಇವಾಗ ಎ ಪ್ಲಸ್ ಎ ಎನ್ ಅಂತ ತಗೊಂಡ್ಬಿಟ್ರಿ, ಯಾಕಂದ್ರ ಮೊದಲ ಪದ ಕೊನೆಯ ಪದ ಗೊತ್ತದ. ಆ ನಂತರ ಪದಗಳ ಸಂಖ್ಯೆ ಏನಾಗಿ ಕಂಡು ಹಿಡಿದಿರಿ ನೀವು. ಆದ್ದರಿಂದ ಎನ್ನದ ಬೆಲೆ 25 ಅಪಾನ ಎರಡು, ಎದ ಬೆಲೆ ಒಂದು, ಎ ಎನ್ನದ ಬೆಲೆ 49. ಇವಾಗ 25 ಆ ನಂತರ ಅಪಾನ ಎರಡು, 49ರಾಗ ಒಂದು ಕೂಡಿಸಿದ್ರ 50, ಎರಡು ಒಂದ್ಲೆ ಎರಡೆರಡ್ಲೆ ನಾಲ್ಕು, ಒಂದು ಎರಡು ಐದ್ಲೆ ಅಂದ್ರ ಎಷ್ಟು ಬತ್ತು ಇಲ್ಲಿ ಅಂದ್ರ 25 ಒಂದು, ಇದೊಂದು 25 ಒಂದು, ಇವಾಗ 25 ಇಂಟು 25, ಹಾಗಾದ್ರ S25 equal to 625. ಎಷ್ಟು ಪದಗಳಾಗ್ತವೆ ಮೊತ್ತ ಆಗುತ್ತೆ? 625 ಅಂತ. ಹಿಂದೆ ಅದಕ್ಕೆ ಬರ್ದಿದ್ರು ನೋಡ್ರಿ, S n equal to n square ಅಂತ ಬರ್ದಿದ್ರಿಲ್ಲ ಹಿಂದೊಮ್ಮೆ ಬಿಡಿಸೋತ್ನಾಗ, ಎನ್ ಪದ ಕಂಡು ಹೇಳ್ರಿ ಅಂತ. ಇದು ಆಪ್ಷನ್ಸ್ನಾಗ ಈ ಕ್ವಶನ್ ಡೈರೆಕ್ಟ್ ಕೇಳ್ತಾನ. 0 ಮತ್ತು 50ರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತವೆಷ್ಟು ಅಂತ ಕೇಳ್ತಾನ ನೋಡ್ರಿ. ಇಷ್ಟೆಲ್ಲ ಬಿಡಿಸೋದಕ್ಕಿಂತ ನೀವು ಪದಗಳ ಸಂಖ್ಯೆ ಕಂಡು ಹಿಡಿದ್ರಿ ಅಂತ ತಿಳ್ಕೊರಿ. ಇಲ್ಲಿ 25 ಪದ ಬರ್ತಾವ. 25, 25ರ ವರ್ಗ, 25ರ ವರ್ಗ ತಗೊಂಡ್ರೆ ಎಷ್ಟು? 625. ಮುಗೀತು ನೋಡ್ಲಿ. ಇದು ಲೆಕ್ಕ ಆಪ್ಷನ್ಸ್ನಾಗ ಕೇಳಬಹುದು, ಬರ್ಕೊಳ್ರಿ.